ರಾಜ್ಯದಲ್ಲಿ ಬಹಳಷ್ಟು ವಿಚಾರ ಸದ್ದು ಮಾಡ್ತಾರೆ ಸರ್. ಅದರಲ್ಲಿ ಈ ಹನಿ ಟ್ರ್ಯಾಪ್ ವಿಚಾರ ಬಹಳಷ್ಟು ಸದ್ದು ಮಾಡ್ತಾರೆ ಸರ್.
ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋ ಅಂಥದ್ದೇನಿಲ್ಲ.
ಅಲ್ಲ ಸರ್, ಇದುವರೆಗೂ ಕೇಸ್ ಕೇಸ್ ಕೊಟ್ಟಿಲ್ಲ ಅಂತ ಇದೆ.
ಬೇರೆ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್
ಯಾವುದು
ಕಂಪ್ಲೇಂಟ್ ಮಾಡ್ತೀನಿ ಅಂದ್ರಲ್ಲ ಸರ್.
ಏನಾದ್ರೂ ಕೇಳಿಪಾ,
ಅಯ್ಯೋ, ಜನಕ್ಕೆ ಒಳ್ಳೇದಾಗೋ ವಿಚಾರ ಏನಾರ ಇದ್ರೆ ಕೇಳ್ರಪ್ಪ, ಹೇಳೋಣ.
ಕೇಳಿ.
ಇಲ್ಲ ಸರ್, ಇದೇ ವಿಚಾರ ಅಲ್ವಾ ಸರ್ ಇನ್ನೊಂದು?
ಡೆವಲಪ್ಮೆಂಟ್ ಗೆ ಗವರ್ನೆನ್ಸ್ ಸಂಬಂಧಪಟ್ಟಿದ್ ಕೇಳಿ ಅಲ್ವಾ?
ಯಾಕಂದ್ರೆ ಒಬ್ಬ ಎಂ ಎಲ್ ಎ, ಒಬ್ಬ ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ನೋಡಿ, ಇದು ಮೊದಲಲ್ಲ, ಕಳೆದು ಅಲ್ಲ, ಹಿಂದೆನೂ ಬಂದಿದಾವೆ, ಮುಂದೆನೂ ಬರ್ಬೋದು. ಅದರಿಂದ ಈಗ ಜನಕ್ಕೆ ಅನುಕೂಲ ಆಗುವಂಥದ್ದು, ಕೋಲಾರ ಜಿಲ್ಲೆಗೆ ಅನುಕೂಲ ಆಗುವಂಥದ್ದು, ರಾಜ್ಯಕ್ಕೆ ಅನುಕೂಲ ಆಗುವಂಥ ಸಲಹೆಗಳು ಏನಾದ್ರು ಇದ್ರೆ ಹೇಳಿ ಕೇಳೋಣ.
ಅಲ್ಲ ಸರ್, ಅದು ಇದೆ ಸರ್, ಅದು ತುಂಬಾ ಇದೆ ಸರ್, ಕೇಳಲಿಕ್ಕಿದೆ ಸರ್, ಬಟ್ ಇದು ಇಂಪಾರ್ಟೆಂಟ್ ಅಲ್ಲ ಸರ್.
ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಮೇಲೆ ಇದೀರಾ ಸರ್? ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಅಲ್ಲೇ ಇದೀರಾ ಸರ್?
ನೋಡಿ, ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವ್ರು ಬಿಟ್ಟಂತ ವಿಚಾರ.
ಈಗಾಗಲೇ ಅವರು
ಸರ್, ಸಹಕಾರಿ ಖಾತೆ
ಸರ್, ಇದು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ?
ಮಾತಾಡಿ, ದಿವಸ ಮಾತಾಡ್ತೀನಿ, ದಿವಸ ಮಾತಾಡ್ತೀನಿ, ಬರ್ರಿ ಮುಂದಕ್ಕೆ.
ಏ ವೈರ್ಗಳೆಲ್ಲ ಕೆಳಗಡೆ ಬಿದ್ದಿದೆ ನೋಡಪ್ಪ. ಅಣ್ಣ ಇದೀನಣ್ಣ, ಇದು ನಿಮ್ಮಿಂದಲೇ ಇದೀನಣ್ಣ.
ಸರ್,
ಇಲ್ಲಿ
ಅದೇ
ಸರ್, ನಿನ್ನೆ ಇಲ್ಲ ನಿನ್ನೆ
ಬನ್ನಿ ಪ್ಲೀಸ್
ಸಹಕಾರಿ
ಸಹಕಾರಿ ಗದ್ದಲ ಆಗಿದೆ.
thank you ಬಂದದಕ್ಕೆ. Thank you.
ಹದಿನೆಂಟು ಶಾಸಕರು ಸಹ ಅಮಾನತು ಮಾಡಲಾಗಿದೆ. ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ನೋಡಿ, ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟ ಮಾಡಬೇಕು ಅಂದ್ರೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಂದು ಕಪ್ಪು ಚುಕ್ಕೆ. ನಮ್ಮ ವಿಧಾನಸಭೆ, ವಿಧಾನ ಪರಿಷತ್ ಅಂತ ಹೇಳಿದ್ರೆ, ಈಗ ಸನ್ಮಾನ್ಯ ಸುದರ್ಶನ್ ಅವರು ಕೂಡ ವಿಧಾನ ಪರಿಷತ್ತಿನ ಅಧ್ಯಕ್ಷ ಕೆಲಸ ಮಾಡಿರುವಂತವ್ರು. ವಿಧಾನಸಭೆಯಲ್ಲಿ ಎಂತೆಂಥ ಮಹನೀಯರುಗಳು ಆ ಸ್ಥಾನದಲ್ಲಿ ಕೂತು ಈ ರಾಜ್ಯಕ್ಕೆ ಒಳಿತನ್ನ ಮಾಡಿ ಹೋಗಿದ್ದಾರೆ. ಯಾವ್ದಾದ್ರೂ ಒಂದು ನಿರ್ದಿಷ್ಟವಾದಂತ ಜನಪರವಾದಂತ ವಿಷ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಒಪ್ಕೋಬಹುದು. ಏನಿಲ್ಲ, ಬಜೆಟ್ ಮಂಜೂರಾತಿ ಮಾಡಬೇಕು. ಇವರೆಲ್ಲ ಮಾತಾಡಿಲ್ವಾ? ಇವರು ಎಷ್ಟು ದಿವಸ ಮಾತಾಡಿದ್ದಾರೆ? ಎಂಬತ್ತು ಜನ ಮಾತಾಡಿದ್ದಾರೆ ಬಜೆಟ್ ಬಗ್ಗೆ. ಅವರಿಗೆ ಉತ್ತರ ಕೊಡಬೇಕು ಬೇಡ ಮುಖ್ಯಮಂತ್ರಿಗಳು? ಸುಮ್ ಸುಮ್ಮನೆ ಬಜೆಟ್ ಮಂಜೂರಾತಿ ಮಾಡಿಕೊಂಡು ಜನಕ್ಕೆ ಗೊತ್ತಾಗದೆ ಹೇಗೆ? ಅದನ್ನ ಅವರು ಮಾ ಬಜೆಟ್ ಮೇಲಿನ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂಷಣ ಅಲ್ಲ, ಯಾರಿಗೂ ಗೌರವ ತರುವಂಥದ್ದಲ್ಲ. ಇದು ಒಂದು ಕಪ್ಪು ಚುಕ್ಕೆ. ಇದನ್ನು ನಾನು ಕೂಡ ಖಂಡಿಸ್ತೇನೆ.
ಸಸ್ಪೆಂಡ್ ಮಾಡಿದ ಕ್ರಮ ಎಷ್ಟು ಸರಿ ಅಂತ ಹೇಳ್ತೀರಾ ಸರ್?
ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ, ಇನ್ನು ಮೊದಲೇ ಮಾಡ್ತಾ ಇದ್ದೆ, ಅವ್ರು ಲೇಟಾಗಿ ಮಾಡಿದ್ದಾರೆ.
ಅಲ್ಲ, ಸರ್ಕಾರ ಬಿದ್ದೋಗುತ್ತೆ ಅಂತ ಹಿಂಗ್ ಮಾಡಿದೀರಾ ಅಂತ ಆರೋಪ
ನಡೀರಿ. ಆ ಸರ್ಕಾರ ನೋಡ್ರಿ, ಐದು ವರ್ಷ ಇದ್ದೇ ಇರುತ್ತೆ, ಬೀಳೋ ಪ್ರಶ್ನೆನೇ ಇಲ್ಲ.
Okay, thank you sir, thank you.
ನಡೀರಿ ನಿಮಗೆ.
ಅವರೇ ಮುಖ್ಯಮಂತ್ರಿನಾ ಸರ್?
ಆ
ಅವರೇ ಮುಖ್ಯಮಂತ್ರಿನಾ
ಸರ್, ಇವತ್ತು ಸರ್ ಕರ್ನಾಟಕ ಬಂದ್ ಮಾಡ್ತಾ ಇದ್ದಾರೆ ಸರ್ ಇವತ್ತು.
ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಇದು
ಸರ್, ಇವತ್ತು ಕರ್ನಾಟಕ ಬಂದ್ ನಡೀತಿದೆ ಸರ್.
ಅಲ್ಲಿ ಬೆಳಗಾಂನಲ್ಲಿರೋ ಕನ್ನಡಿಗರಿಗೆ ರಕ್ಷಣೆ ಸಿಗುತ್ತೆ ಅಂದ್ರೆ, ಅದರಿಂದ ಒಂದು ಕರ್ನಾಟಕದ ಜನರ ಜೊತೆನಲ್ಲಿ ನಾವಿದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಇದು ಮಾಡಿದ್ರೆ ಜನರಿಗೆ ತೊಂದರೆ ಆಗದ ರೀತಿನಲ್ಲಿ ನಡಿಬೇಕಷ್ಟೆ.
ಸರ್?
Sir, Kolar D C C bank sir.
ಕೋಲಾರದಲ್ಲಿ ಸಹಕಾರಿ ಇಲಾಖೆ ಎರಡು ಸಂಸ್ಥೆಗಳು ಸರ್ ಚುನಾವಣೆ ನಡೆದಿಲ್ಲ.
ಅದೆಲ್ಲ ರಿವ್ಯೂ ಮಾಡಿ ಆಮೇಲೆ ರಿಯಾಕ್ಟ್ ಮಾಡ್ತಾರೆ ಬನ್ನಿ.
ಆಮೇಲೆ ಮಾತಾಡ್ತೀನಿ, ಮೊನ್ನೆ ಮಧ್ಯಾಹ್ನ ರಿವ್ಯೂ ಮಾಡ್ತೇನೆ, ರಿವ್ಯೂ ಮಾಡಿದ್ಮೇಲೆ ಮಾತಾಡ್ತೀನಿ.
ರಿಯಾಕ್ಟ್ ಮಾಡ್ತಾರೆ ಬನ್ನಿ. ಬನ್ನಿ ಸರ್.